ರಸ್ತೆ ಬದಿ ಪಾನಿಪುರಿ ಗೋಬಿ ಮಂಚೂರಿ ಮಾರುವವರು ನಮಗಿಂತ ಹೆಚ್ಚು ಸಂತೋಷವಾಗಿದ್ದಾರೆ ಒಮ್ಮೊಮ್ಮೆ ನಾನು ಕೂಡ ಕೆಲಸ ಬಿಟ್ಟು ಪಾನಿಪುರಿ ಮಾರಿಕೊಂಡಿದ್ರೆ ಹೆಚ್ಚು ನೆಮ್ಮದಿ ಎನಿಸಿಬಿಡುತ್ತದೆ ಎಂದು ಹೊಳೆನರಸೀಪುರ ತಹಶೀಲ್ದಾರ್ ಕೆ ಕೆ ಕೃಷ್ಣಮೂರ್ತಿ ಬೇಸರ ವ್ಯಕ್ತಪಡಿಸಿದ್ದಾರೆ ಸರ್ಕಾರಿ ನೌಕರರ ಸಂಘದ ತಾಲೂಕು ಘಟಕದ ಪದಾಧಿಕಾರಿಗಳ ಪದಗ್ರಹಣ ಸಮಾರಂಭದಲ್ಲಿ ಮಾತನಾಡಿದ ಅವರು ಪಾನಿಪುರಿ ಮಾರುವವರು ಹೆಂಡತಿ ಮಕ್ಕಳೊಂದಿಗೆ ಯಾವಾಗ ಎಲ್ಲಿಗೆ ಬೇಕಾದರೂ ನಿಶ್ಚಿಂತೆಯಿಂದ ಹೋಗಬಹುದು ಅಂತಹ ಸಂತೋಷ ಹಾಗೂ ಅವಕಾಶ ನನಗೆ ಇಲ್ಲವೇ ಇಲ್ಲ ಎಂದು ವಿಷಾದ ವ್ಯಕ್ತಪಡಿಸಿದರು ಅಷ್ಟು ಒತ್ತಡ ಸಹಿಸಿಕೊಂಡು ಕೆಲಸ ಮಾಡುತ್ತಿದ್ದೇವೆ ಅನೇಕರಿಗೆ ರಕ್ತದೊತ್ತಡ ಮಧುಮೇಹ ಬಂದು ಲಿವರ್ ಕಿಡ್ನಿ ಎಲ್ಲ ಹಾಳಾಗಿವೆ ಕಂದಾಯ ಇಲಾಖೆಯ ಎಲ್ಲ ನೌಕರರು ಮೇಲಾಧಿಕಾರಿಗಳು ಕೇಳುವ ವಿವರಗಳನ್ನು ಅಪ್ಲೋಡ್ ಮಾಡಿ ಮಾಡಿ ಡೌನ್ ಆಗಿಬಿಟ್ಟಿದ್ದಾರೆ ಎಂದರು

அவனே இது எட்டு மக்கள் எட்டு மக்களோடு நம்ம விஷ்வாசி

ಇತ್ತೀಚೆಗೆ ಏನಾಗ್ತಾ ಇದೆ ಮೊಬೈಲ್ ಬಂದಿದೆ ಡ್ಯಾಶ್ ಬೋರ್ಡ್ ಬಂದಿದೆ ರಾಜೀಕ್ಷಣೆ ಮಾಡ್ತಾರೆ ರಾಜ್ಯ ಮಟ್ಟದಲ್ಲಿ ನಾವು ಏನೋ ಎಲ್ಲ ವಿವಿಧ ಪ್ರೋಟ್ರೆಸ್ ಮಾಡ್ತಾ ಪ್ರೊಡ್ಯೂಸ್ ಪ್ರೊಟ್ರೆ ವೀಕ್ಷಣೆ ಮಾಡ್ತಾರೆ ಶೋಕ ಸೌಂಡ್ ಮಾಡ್ತಾರೆ

ಅವರಾಜಿಕೆ ಕೊಡ್ತಾರೆ ನಮ್ಮ ಮಾನಸಿಕ ದುರುಗುಳ ಆಗ್ತಾ ಇದೆ ಈ ಒಂದು ಪ್ರಚಲಿತ ತರಕಾರಿ ಸೆಟ್ ಅಪ್ತೀವಿ ತರಕಾರಿ ನಮ್ಮ ಅಧಿಕಾರಿ ಸೆಟ್ ಅಪ್ ಇಲ್ಲ ಆದ್ರೆ ಆಯ್ಕೆ ಇದನ್ನ ಸಮರ್ಥ ಸಮರ್ಥವಾಗಿ ಹೇಳಿಕೆ ನಮ್ಮಲ್ಲಿ ತಾಕಿಲ್ಲ ನೀವು ಅವರು ಕಾರ್ಯಕರ್ತ ನಾವು ಮಾಡಿದಾಗಲ್ಲ ನಮ್ಗೆ ಈ ತರ ಕೊಡಿ ನಾವು ಮಾಡ್ತೀವಿ ಸರ್ಕಾರದ ಉದ್ದೇಶ ನಾವು ಹೇಳೋದು ನಾನು ನಮಗೆ ಇಲ್ಲ ಕಳಿಸ್ ನಾಲ್ಕು ನಮ್ಮ ಮತ್ತೆ ಕೂಡ ಇದೇ ಉದ್ದೇಶಕ್ಕೆ ನಾವು ರಾಜ್ಯಮಂತ್ರಿ ಪ್ರತಿಭಟನೆ ಮಾಡಿದ